Hosakote Chintamani ರಾಜ್ಯ ಹೆದ್ದಾರಿಯಲ್ಲಿ ಈ ಅವಘಡ ಸಂಭವಿಸಿದೆ. ಬೆಂಗಳೂರಿನಿಂದ ಹೊಸಕೋಟೆ ಮಾರ್ಗವಾಗಿ ಚಿಂತಾಮಣಿಗೆ ತೆರಳುತ್ತಿದ್ದ ಖಾಸಗಿ ಬಸ್ ಹೆಚ್ಚಿನ ಸಾರ್ವಜನಿಕರನ್ನ ತುಂಬಿಸಿಕೊಂಡು ಬರುತ್ತಿತ್ತು. ರಸ್ತೆ ಉಬ್ಬುಗಳ ಮೇಲೆ ವೇಗವಾಗಿ ಚಲಿಸಿದ್ದು, ಚಾಲಕ ನಿಯಂತ್ರಣ ಮಾಡಲು ಹೋದಾಗ ಆಯ ತಪ್ಪಿ ಉರುಳಿ ಬಿದ್ದಿದೆ. ಪರಿಣಾಮ ಬಸ್ಸಿನಲ್ಲಿದ್ದ ಇಪ್ಪತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಗಾಯಗೊಂಡಿದ್ದಾರೆ. ಅಪಘಾತದ ತೀವ್ರತೆಗೆ ಬಸ್ನ ಗ್ಲಾಸ್ಗಳೆಲ್ಲ ಪುಡಿಪುಡಿಯಾಗಿ ಹೋಗಿದ್ದು, ಬಸ್ ತಲೆಕೆಳಗಾಗಿ ಬಿದ್ದಿದೆ. ಸ್ಥಳೀಯ ಸಾರ್ವಜನಿಕರು ತಕ್ಷಣ ರಕ್ಷಣೆಗೆ ಧಾವಿಸಿದ್ದು, ಖಾಸಗಿ ಆಂಬ್ಯುಲೆನ್ಸ್ಗಳ ಮೂಲಕ ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಿದ್ದಾರೆ.
ಸೊ ಏನು ಏನು ಆಪೋಸಿಟ್?
ಆಪೋಸಿಟ್ ಏನು ಆಪೋಸಿಟ್ ಕಡೆಯಿಂದ ಏನು ಬಂದಿಲ್ಲ. ಇನ್ ಬಂದು ಫಾಸ್ಟ್ ಫಾಸ್ಟ್ ಏನಿರಲಿಲ್ಲ ಅವನು. ಹಂಸ್ ಹಂಸ್ ಆದ ತಕ್ಷಣನೇ ಸ್ಕಿಡ್ ಆಯಿತು ಗಾಡಿ, ಮತ್ತೆ ಅಲ್ಲೇ ಎಲ್ಲ.
ಹೊಸಕೋಟೆ ತಾಲೂಕಿನ ಬನಹಳ್ಳಿ ಗೇಟ್ ಬಳಿ ಈ ದುರ್ಘಟನೆ ಸಂಭವಿಸಿದ್ದು, ಹೊಸಕೋಟೆ ಸಂಚಾರಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. Sanjeev, E news TV, Hosakote.